Hey guys, welcome back to my YouTube channel, AKSHU PRATHU YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ರ್ಯಾಂಡಮ್ ಆಗಿ ವ್ಲಾಗ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿನೂ ಇರಲಿ ಅಂತ. ಏನಂದರೆ, ಆಶಾ ವರ್ಕರ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಬಟ್ ಸಿಟಿ ಕಡೆ ಬೇರೆ ಥರ ಇರುತ್ತೆ, ಹಳ್ಳಿ ಕಡೆನೇ ಬೇರೆ ಥರ ಇರುತ್ತೆ ಅಲ್ವಾ? ಅವರು ತುಂಬ ತುಂಬ ದೂರ ನಡ್ಕೊಂಡು ಹೋಗಬೇಕು, ಮನೆಗಳನ್ನ ವಿಸಿಟ್ ಮಾಡಿಬಿಟ್ಟು ಅದರಲ್ಲಿ ನೋಟ್ ಮಾಡ್ಕೋಬೇಕು, ಏನೋ ಸುಮಾರು ಕೆಲಸ ಇರುತ್ತೆ. ಸೊ ಅವರು ಡ್ಯೂಟಿ ಹೇಗಿರುತ್ತೆ, ಅವ್ರ ಕೆಲಸಗಳು ಹೇಗಿರುತ್ತೆ ಅನ್ನೋದನ್ನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಹೋಗ್ತಿರೋದು 3 ಜನ ಆಶಾ ವರ್ಕರ್ಸ್ ಜೊತೆ ಹೋಗ್ತಾ ಇದ್ದೀನಿ ನಾನು. ವ್ಲಾಗ್ ಮಾಡೋಣ, ಅವ್ರದ್ದು ಡ್ಯೂಟಿ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಸೊ ಯಾವ್ದ್ರ ಬಗ್ಗೆ ವ್ಲಾಗ್ ಮಾಡ್ತೀನಿ, ಸೊ ನೀವು ನೋಡಿ.
ಅದು ಇದು ಮಲಗಿದ್ದೆ ತೆಂಗಿನ ಬಟ್ಟೆಗೆ. ಇದು ಮುಟ್ಟಿದ್ರೆ ಎಂತ ಕತೆ ಇದ್ರದ್ದು? ಎಲ್ಲ ಬೆಂಡಾಗ್ತಾ ಉಂಟು.
ಹಾಂ ಹೌದು, ಎಷ್ಟು ದೂರ ಹೋಗ್ತೀವಿ ಗೊತ್ತಾ ಫ್ರೆಂಡ್ಸ್ ನಿಮಗೆ? ನಡ್ಕೊಂಡು ಹೋಗ್ತಾನೇ ಇದ್ದೀವಿ.
ತಿನ್ನಲ್ಲ, ನಾ ತಿನ್ನೋ ಹಣ್ಣುಗಳನ್ನೆಲ್ಲ.
ಮತ್ತೇನೇನೋ ಕಾಡು ಹಣ್ಣು ತಿನ್ನಿಸಿ ಸತ್ಬಿಟ್ರೆ ಏನು ಮಾಡೋದು?
ಮಕ್ಕಳು ತಿನ್ನಕ್ಕೆ ಹಿಡಿದ್ರು ಬಿಡೋದಿಲ್ಲ.
ನಂಗೆ ಅದರಲ್ಲಿ ಒಂದು ಹಣ್ಣಾಗುವಾಗ ಹೇಗೆ ಯಾರೋ ಒಂದ್ಸರಿ ಅಲ್ಲಿ
ಅದೇನೋ ಕಾಡು ಹಣ್ಣು ತಿನ್ನು ಅಂತಿದ್ದಾರೆ ಗೈಸ್, ಅದಕ್ಕೆ ಹೇಳ್ತಾ ಇರೋದು. ನಮ್ಮ ಪಪ್ಪ ಬೈತಾರೆ, ನಾನು ನಮಗೆ ತಿನ್ನಿಸ್ಬೇಡ ಅಂತ ಅಂತ.
ಮೇಲೆ ಇನ್ನು ಕೈ.
ಹೌದು, ಹಳ್ಳಿ ಮಕ್ಕಳು ಎಲ್ಲ ತಿನ್ಬೇಕಲ್ಲ ಆಂಟಿ, ಸಿಟಿ ಮಕ್ಕಳು ಥರ. ಗೈಸ್, ಇದು ಗಾಂಧಿ ಗುಲಾಬಿ ಹೂವು ಅಂತೆ. ಇದು ಹೂವು,
ಹೂ ಅಂತ ಹೂ ನೋಡಿ.
ಸಾರಿ, ಇದು ಹೂವು, ಗಾಂಧಿ ಗುಲಾಬಿ ಹೂವು. ಇದನ್ನ ಇದ್ರ ಎಲೆನ ಅಲ್ಲ ಆಂಟಿ ಹಾಕೋದು? ಹಾಂ, ಇದು ಏನು? ಹಾಂ ಹಾಂ ಗೈಸ್, ಇದೇನು ಗೊತ್ತಾ? ಈ ನಮ್ಮ ಹಳ್ಳಿ ಕಡೆ ಎಲ್ಲ ಬಿದ್ದರೆ ಇದ್ರದ್ದು ಎಲೆ ಇರುತ್ತಲ್ವಾ, ಈ ಎಲೆನ ಜಜ್ಜಿ ಜಜ್ಜಿ ಫುಲ್ ಅದರಲ್ಲಿ ವಾಟರ್ ಬರೋ ಹಂಗೆ ಮಾಡಿ ಅದನ್ನು ಗಾಯಕ್ಕೆ ಹಾಕ್ತಾರೆ. ಇದೇ ಇಲ್ಲಿ ಮೆಡಿಸಿನ್ ಥರ ವರ್ಕ್ ಆಗುತ್ತೆ ಅಂತ. ಸೊ ಇದು ನಾಡೌಷಧಿ ಅಂತಾರಲ್ವಾ, ಸೊ ಅದು. ಸೊ ಈ ಎಲೆನ ಫುಲ್ ಸ್ಕ್ವೀಸ್ ಮಾಡಿ ಅದ್ರ ನೀರನ್ನ ಗಾಯಕ್ಕೆ ಹಾಕಿದ್ರೆ ಗಾಯ ವಾಸಿ ಆಗುತ್ತೆ ಅಂತೆ. ಸೊ ಯಾ, ನೋಡಿ, ಹಳ್ಳೀಲಿದ್ದರೆ ಎಷ್ಟೆಲ್ಲ ಬೆನಿಫಿಟ್ಸ್ ಅಲ್ವಾ, ಹಾಸ್ಪಿಟಲ್ಗೆ ಹೋಗ್ಬೇಕಂತಲೇ ಇಲ್ಲ, ಈ ಥರ ಸೊಪ್ಪನ್ನೆಲ್ಲ ಹಾಕಿ ಮಾಡ್ಬೋದು. ಸೊ ಹಳ್ಳಿ ಲೈಫ್ ಒಂಥರ ಚೆನ್ನಾಗಿದೆ ಗೈಸ್, ಬೆಂಗಳೂರಿಗಿಂತ.
ಆಫ್ ರೋಡಿಂಗ್ ಗೈಸ್, ನಡ್ಕೊಂಡೇ ಆಫ್ ರೋಡಿಂಗ್ ಹೋಗ್ತಿದ್ದೀವಿ. ಎಷ್ಟು ದೂರ ಇದೆ ಗೊತ್ತಾಗ ಪಾಪ ಅನಿಸುತ್ತೆ. ಇವ್ರು ಯಾವಾಗಲೂ ಇಷ್ಟಿಷ್ಟು ನಡಿಬೇಕಾಗುತ್ತೆ ಗೈಸ್, ಪಾಪ. ಯಾವಾಗಲೂ ನೀವು ಮೂರು ಜನ ಹೋಗಲ್ಲ?
ಯಾವಾಗಲೂ ನಾಲ್ಕು ಜನ.
ಹಾಂ.
ಯಾವಾಗಲೂ, ಡೈಲಿ ಇಲ್ಲ.
ಹಾಂ, ಎಲ್ಲ ಒಬ್ರೊಬ್ರೇ ಹೋಗೋದು. ಇವತ್ತು ಮಾತ್ರ ಲಾರ್ವಾ ಸರ್ವೆಗೆ ಮೂರು ಮೂರು ಜನ ಟೀಮ್ ಆಗಿ ಹೋಗೋದು.
ವಾರದಲ್ಲಿ ಶುಕ್ರವಾರ ಲಾರ್ವಾ ಸರ್ವೆ ಮಾಡ್ತೀವಿ.
ಹಾಂ.
ಮನೆ ಮನೆಗೆ ಹೋಗಿ ಲಾರ್ವಾ ಸರ್ವೆ ಮಾಡ್ತೀವಿ. ಹಳೆ ನೀರು ಇದ್ರೆ ಚೆಲ್ಲಿ ಕೇಳ್ತೀವಿ.
ಹಾಂ.
ಡೆಂಗ್ಯೂ ಜ್ವರಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ.
ಕುಷ್ಠರೋಗದ ಬಗ್ಗೆ ಆರೋಗ್ಯ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ.
ಮತ್ತೆ ಇವಾಗ TB survey ಆಗ್ತಾ ಉಂಟು, ಅದನ್ನು ಜೊತೆಯಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ರೋಡ್ ಮಾತ್ರ ಹಿಂಗಿದೆ ಪಾಪ, ಇದ್ರಲ್ಲಿ ಹತ್ತಬೇಕು.
ಹತ್ತಬೇಕು, ಇಳಿಬೇಕು ಇನ್ನು.
ಹಾಂ, ನೋಡಿ ಹೆಂಗಿದೆ. ಇಷ್ಟು ಕಷ್ಟಪಟ್ಟು ಬಂದರೆ ಇಷ್ಟೊತ್ತಾದರೂ ಒಂದು ಮನೆನೂ ಸಿಕ್ಕಿಲ್ಲ.
ಮನೆ ಸಿಗುತ್ತೆ, ಬನ್ನಿ ಬನ್ನಿ. 5-5 ಕಿಲೋಮೀಟರ್ಗೆ ಒಂದೊಂದು ಮನೆ ಇರುತ್ತೆ ಇಲ್ಲಿ.
ಅಷ್ಟು ಒಂದು ಮನೆಗೋಸ್ಕರ ನೀವು ಅಷ್ಟಷ್ಟು ನಡಿಬೇಕಾ?
ಬೇಕಲ್ಲ, ಮಕ್ಕಳು, ಏಜಾದವರು ಇರ್ತಾರಲ್ಲ, ಬಾಣಂತಿ, ಪ್ರೆಗ್ನೆಂಟ್.
ಹೌದು. ನೋಡಿ ಗೈಸ್, ನೋಡಿ ಗೈಸ್, ಎಂಥ ಪಾಡು. ಇಲ್ಲಿ ನೋಡಿ ರೋಡ್ ಹೆಂಗಿದೆ. ಇಲ್ಲೆಲ್ಲ ಇವ್ರು ನಡ್ಕೊಂಡು ಬರಬೇಕು. ಬಿದ್ದರೆ ಅಲ್ಲಿ ಕೆಳಗೆ ನೀರಿದೆ. ಎಷ್ಟು ಕಷ್ಟ ನೋಡಿ. ಯಾರ ಮನೆಗೆ ಹೋಗ್ತಿರೋದು ನೀವು ಇವಾಗ?
ನಾವಿವಾಗ ಒಂದು ಡೆಲಿವರಿ ಆಗುಂಟು, ಹೊರ ರಾಜ್ಯದಿಂದ ಬಂದ ಕೂಲಿ ಕಾರ್ಮಿಕರು. ಅವರ ಮಗುನ ನೋಡಕ್ ಹೋಗ್ತಾ ಇದ್ದೀವಿ.
ಓಕೆ, ಹೊರ ರಾಜ್ಯದಿಂದ ಇಲ್ಲಿಗೆ ಬಂದಿರ್ತಾರೆ ಕೆಲಸ ಮಾಡೋಕ್ಕೆ. ಸೊ ಅವ್ರದ್ದು ಮಗುನ ನೋಡಬೇಕಲ್ವ, ಅವ್ರಿಗೆ ಟ್ಯಾಬ್ಲೆಟ್ಸ್ ಕೊಡಬೇಕು, ಇಂಜೆಕ್ಷನ್ ಏನಾದರೂ ಇದ್ದರೆ ಹೇಳಬೇಕು. ಸೊ ಇದನ್ನೆಲ್ಲ ಇವ್ರು ಅಷ್ಟು ದೂರದಿಂದ ಬಂದು ಹೇಳಬೇಕು. ಸೊ ಕಷ್ಟ ಇದೆ ಅಲ್ವಾ ಗೈಸ್? ಏನು ಅನಿಸುತ್ತೆ? ಬಟ್ ಕಷ್ಟದ ಮಧ್ಯೆ ಈ ಥರ ಒಂದೊಂದು ನೇಚರ್ ನೋಡುವಾಗ ವಾವ್ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಇಲ್ಲಿ ಗದ್ದೆ, ಮೇಲೆ ತೋಟ. ಇಲ್ಲಿ ನೋಡಿ, ಇದೇನಂತಾರೆ, ಜರಿ ತೋಡು ಏನಂತಾರೆ, ಚಿಕ್ಕೋಳೆ. ತುಂಬ ಏನಿದು? ಚಾಪೆ. ಇದ್ರ ಹೆಸರು ದೇವಲೋಕದ ಹೂ ಕೇದಗೆ.
ಇದರಲ್ಲಿ ಚಾಪೆ ಎಲ್ಲ ಮಾಡ್ತೀವಿ, ಮಾಡ್ತಾರೆ ಮದುವೆಗೆ.
ಹಾಂ, ಓಕೆ ಓಕೆ. ಮದುವೆ ಶಾಸ್ತ್ರ ಟೈಮಲ್ಲಿ ನೋಡಿ, ಒಂದು ಚಾಪೆ ಥರ ಹಾಸಿರ್ತಾರಲ್ವ, ಅದನ್ನು ಇದೇ ಎಲೆನಾ ಆಂಟಿ, ಮರನಾ? ಹಾಂ ಹಾಂ, ಇದೇ ಎಲೆಯಲ್ಲಿ ಮಾಡೋದು. ಈ ಕಲರೇ ಇರುತ್ತೆ ಅಲ್ಲ ಚಾಪೆ? ಸೊ ಈ ಕಲರ್ ಇರುತ್ತೆ ಚಾಪೆ, ಗೊತ್ತಿರುತ್ತೆ ಅಲ್ವಾ ನಿಮಗೆ? ಸೊ ಇದೇ ಎಲೆಯಲ್ಲಿ ಮಾಡೋದು. ಎಸ್, ನೋಡಿ.
ಒಂದಲ್ಲ ಎರಡಲ್ಲ, ಎಷ್ಟು ಈ ಥರ ದಾಟಬೇಕು ಗೈಸ್, ಎಷ್ಟು ನಡಿಬೇಕು. ಗೈಸ್, ಇಲ್ಲಿ ನೋಡಿ ಕೌ. ಹಾಯ್ ಹಾಯ್ ಅಂಬಾ. ಅಮ್ಮ ನೋಡ್ತಿದ್ದೆ ಗೈಸ್, ಎಸ್ಕೇಪ್ ಆಗ್ಬಿಡ್ತೀನಿ, ಅಲ್ಲಿ ಗುದ್ಗಿದ್ಬಿಡ್ತು ಅದು ಅಂತ ಭಯ ಗೈಸ್. ಕಾಲು ಊತೋಯ್ತು. ಥೂ ಗೈಸ್, ಏನು ಗೊತ್ತಾ, ಮಳೆ ಬಂದು ಫುಲ್ ಕೆಸರು ಕೆಸರಾಗಿ ಕಾಲು ಅದ್ರೊಳಗೆ ಹಾಕ್ಬಿಟ್ಟೆ, ಊತೋಯ್ತು ಗೈಸ್ ನನ್ನ ಕಾಲು. ಈಗ ನೋಡಿ, ಇಲ್ಲಿ ಕೆರೆ ಇದೆ. ಇಷ್ಟೆಲ್ಲ ಕಷ್ಟಪಟ್ಕೊಂಡು ಆ ಒಂದು ಮಗು ನೋಡಕ್ ಹೋಗ್ಬೇಕಾ? ಎಷ್ಟು ಮಕ್ಕಳಿದೆ ಅಲ್ಲಿ? ಒಂದು ಪಾಪು ನೋಡೋಕೆ ಇಷ್ಟೆಲ್ಲ ಸರ್ಕಸ್ ಮಾಡಿ ಬಂದಿದ್ದೀವಿ.
ದಿನ ವಿಸಿಟ್ ಇವತ್ತು.
48 ದಿನದು.
ಈಗ 8 ದಿನ ಆಗಿದ್ದಷ್ಟೇ.
ಹಾಂ.
ಅದಕ್ಕೆ ಬಾಣಂತಿ ವಿಸಿಟಿಗೆ ಹೋಗ್ಬೇಕು.
ಓ, ಎಲ್ಲ ಓ, ಬಾಣಂತಿರ್ಗೆ ಒಂದೊಂದು ವಿಸಿಟ್.
ಒಂದು ವಿಸಿಟ್ ಇರುತ್ತೆ ನಮ್ದು. ವಾರಕ್ಕೆ ಒಂದು ವಿಸಿಟ್.
ಹಾಂ, ವಾರಕ್ಕೊಂದು ವಿಸಿಟ್. ಎಷ್ಟು ಟೈಮ್ ತನಕ?
42 ದಿನ ವಿಸಿಟ್ ಆಗಬೇಕು, ವಾರದಲ್ಲಿ ಒಂದೊಂದು ದಿನ ಅಂತ.
ಓಕೆ, 42 ದಿನ ವಾರದಲ್ಲಿ ಒಂದ್ಸತಿ ಬರಬೇಕು.
42 ದಿನ ಆಗೋ
ಹಾಂ, ಆಗೋವರೆಗೂ. ಹಾಂ ಗೈಸ್, ಇಲ್ಲಿ ಒಂದು ಅಡ್ವಾಂಟೇಜ್ ಏನಂದರೆ, ಇಷ್ಟು ಡಿಸ್ಅಡ್ವಾಂಟೇಜ್ ಅಂದರೆ ಡಿಸ್ಅಡ್ವಾಂಟೇಜ್ ಅಲ್ಲ, ಇಷ್ಟು ಕಷ್ಟಪಟ್ಟು ಬಂದರೂ ಈ ಥರ ತಿನ್ನೋಕ್ಕೆ ಸೊಪ್ಪು <laughs> ಎಲ್ಲ ಸಿಗ್ತಿರುತ್ತೆ, ಹಣ್ಣು ಸಿಗುತ್ತೆ, ಸೊಪ್ಪು ಸಿಗುತ್ತೆ. ಇದನ್ನ ತೊಗೊಂಡೋಗ್ಬಿಟ್ಟು ಮನೇಲಿ ಪಲ್ಯ ಮಾಡ್ಕೊಂಡು ತಿನ್ಬೋದು, ಈಸಿ.
ಪಲ್ಯದ ವಿಡಿಯೋ ಹಾಕಾಯ್ತಾ ಆಮೇಲೆ?
ಹಾಂ, ಆಯಿತು. ಪಲ್ಯ ಮಾಡಿದ್ನು ವೀಡಿಯೋ ಮಾಡ್ಬಿಟ್ಟು ಹಾಕ್ತೀನಿ. ನಿಮಗೆ ಗಣಕೆ ಸೊಪ್ಪು ಗೊತ್ತಾ? ಗಣಕೆ ಸೊಪ್ಪು ಅಂತ ಅನ್ನೋದ, ಬೇರೆ ಕಡೆ ಏನು ಅನ್ಬೋದು?
ಗಣಕೆ ಸೊಪ್ಪು ಅಂತಾನೆ, ಅದು ಬಿಟ್ಟರೆ ಏನಿಲ್ಲ ಇದಕ್ಕೆ ಹೆಸರು. ಕಾಕೆ ಸೊಪ್ಪು ಅಂತ ಹೇಳ್ತಾರೆ.
ಊರ್ ಕಡೆ ಕಾಗೆ ಸೊಪ್ಪು ಅಂತ ಹೇಳ್ತಾರೆ.
ಊರ ಕಡೆ ಕಾಕೆ ಸೊಪ್ಪು ಅಂತ ಹೇಳುತ್ತಾರೆ, ಗಣಕೆ ಸೊಪ್ಪು ಅಂತ ಹೇಳ್ತಾರೆ. ಇದು ನಿಮ್ಮ ಕಡೆ ಏನಂತಾರೆ ಇದನ್ನ? ಕಮೆಂಟ್ ಮಾಡಿ. ಈ ಗಿಡ ಗೊತ್ತಾ ನಿಮಗೆ ಗೈಸ್?
ಮುಟ್ಟಿದರೆ ಮುನಿ.
Touch me not plant, ಮುಟ್ಟಿದರೆ ಮುನಿ ಅಂತಾರೆ ಕನ್ನಡದಲ್ಲಿ. ಹಿಂಗೆ ಮುಟ್ಟಿದ ತಕ್ಷಣ ಕ್ಲೋಸ್ ಆಗಿಬಿಡುತ್ತೆ ನೋಡಿ.
ಇದು ಹೂ ನೋಡು ಬಾ.
ಅದ್ರ ಹೂ ನೋಡಿ.
ಆಯುರ್ವೇದಿಕ್ ಔಷಧಿ.
ಇದನ್ನ ಆಯುರ್ವೇದಿಕ್ ಔಷಧಿ ಅಂತೆ ಗೈಸ್. ಇದು ಗಿಡ ಅಲ್ಲ, ಸೊಪ್ಪು, ಹೂವು.
ಎಲ್ಲನೂ.
ಓ, ಈ ಸೊಪ್ಪು ಕೂಡ ಆಯುರ್ವೇದಿಕ್ ಆಗಿ ಔಷಧಿಯಾಗಿ ಯೂಸ್ ಮಾಡ್ತಾರೆ. ಏನಕ್ಕೆ ಯೂಸ್ ಮಾಡ್ತಾರೆ ಆಂಟಿ? ಗಾಯಕ. ಸುಸ್ತಾಗೋಯ್ತು ಗೈಸ್.
ಇಲ್ಲಿ ನೋಡಿ ಗೈಸ್, ಹೆಂಗಿದೆ ರೋಡು. ಇದ್ರ ಮಧ್ಯದಲ್ಲೆಲ್ಲ ಬಂದೆ. ಓ ಗಾಡ್, ಇನ್ನೊಂದು ಅಪ್ಪಿದೆ. ಅಯ್ಯೋ ನೋಡಿ, ಸುಸ್ತಾಯಿತು ನನಗಂತೂ. ಬರೀ ಕಾಡು ಮಧ್ಯನೇ ಹೋಗ್ತಾ ಇದ್ದೀವಿ ಯಾವಾಗಲಿಂದ. ಇಷ್ಟು ದೂರ ನಡೆದಿದ್ದೀವಿ ಅಂದರೆ ಎಷ್ಟು ದೂರ ನಡೆದಿರ್ಬೋದು ನಾವಿವಾಗ? ಒಂದು 5 ಕಿಲೋಮೀಟರ್ ನಡೆದಿದ್ದೀವಿ. ಇಷ್ಟು ನಡೆದು ನಡೆದು ಇನ್ನೂ ಒಂದು ಮನೆ ಸಿಕ್ಕಿಲ್ಲ ಗೈಸ್. ಇವಾಗ ಒಂದು ಪಾಪು ಹತ್ರ ಹೋಗ್ತಿದ್ದೀವಿ.
ಚಳಿ ಹಿಡ್ದು ಅದಕ್ಕೆ.
मास्क, स्कार्फ नहीं, सॉक्स नहीं तुमको. किधर है रूम? है रूम क्या क्या आदमी का मास्क तुमको नहीं
करते हो.
अच्छा है ना?
ಕಾಮಿಡಿ ಏನು ಗೊತ್ತಾ? ಅವರಿಗೆ ಕನ್ನಡ ಬರಲ್ಲ, ಇವ್ರಿಗೆ ಹಿಂದಿ ಬರಲ್ಲ. ಹಿಂಗೆ ಅದು ಇದು ಮಿಕ್ಸ್ ಮಾಡಿ ಮಾತಾಡಿ ಏನು ಅರ್ಥ ಮಾಡಿಸಿದ್ರು ಅವ್ರಿಗೆ. ಪ್ಲೀಸ್, ಇಲ್ಲಿ ನೋಡಿ, ಎಷ್ಟು ದೊಡ್ಡದು ಸೋರೆಕಾಯಿ. ಇಷ್ಟು ದೊಡ್ಡ ಸೋರೆಕಾಯಿನ ಎಲ್ಲಾದರೂ ನೋಡಿದ್ದೀರಾ ಗೈಸ್ ನೀವು? ಹೇಳಿ, ಕಾಮೆಂಟ್ ಮಾಡಿ.
ಅದು 5 ಕೆಜಿ ಇಲ್ಲ, 5 ಕೆಜಿ ಇರ್ಬೋದಲ್ವಾ?
ಮಿನಿಮಮ್ ಅಂದರೆ ಒಂದು 5 ಕೆಜಿ ಆದರೂ ಇದೆಯಾ. ಅಷ್ಟು ದೊಡ್ಡ ಸೋರೆಕಾಯಿನ ನನ್ನ ಲೈಫಲ್ಲೇ ನೋಡಿರಲಿಲ್ಲ. ಇದು ಪೆಪ್ಪರ್ದು ಇವಾಗ ನೆಟ್ಟಿರೋ ಥರ ಅಲ್ವಾ? ಇವಾಗ ನೀವು ಪ್ಲ್ಯಾಂಟ್ ಹಿಂಗೆ ಒಂದು ಯಾವ್ದಾದ್ರು ಒಂದು ಹಿಂಗೆ ಚಿಕ್ಕ ಇದಕ್ಕೆ ಮರಕ್ಕೆ ಇದನ್ನು ಹಾಕಿರ್ತಾರೆ. ಇದು ಬೆಳೀತಾ ಬೆಳೀತಾ ಫುಲ್ ಹರಡ್ಕೊಳ್ಳುತ್ತೆ. ಈ ಮರನೂ ದೊಡ್ಡದಾಗುತ್ತೆ. ಸೊ ಪೆಪ್ಪರ್ ಕೂಡ ಚೆಂದ ಫುಲ್ ಎಲ್ಲನೂ. ಗೈಸ್, ನಮಗೆ ಗಜನಿಂಬೆ ಸಿಕ್ತು. ಇದು ನಮ್ಮೂರಲ್ಲಿ ಇದಕ್ಕೆ ಗಜನಿಂಬೆ ಅಂತ ಹೇಳ್ತಾರೆ. ನೋಡಿ ಎಷ್ಟಿದೆ, ಒಳ್ಳೆ ಆರೆಂಜ್ ಥರ, ಆರೆಂಜ್ ಥರ ಇದೆ. ಬಟ್ ಇದು ತಿನ್ನೋದಲ್ಲ, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ತಿನ್ಬೋದು ಆಂಟಿ? ಓ, ತಿನ್ಬೋದಂತೆ ಇದು. ಆರೆಂಜ್ ಥರನೇ ಚೆನ್ನಾಗಿದೆಯಂತೆ, ಸ್ವೀಟು. ಗೈಸ್, ಇದು ತಿನ್ನೋದಕ್ಕಾಗಲ್ಲ, ಬರೀ ಜ್ಯೂಸ್ ಮಾಡ್ಕೊಂಡು ಕುಡಿಬೋದಷ್ಟೇ. ಸಿಕ್ಕಾಪಟ್ಟೆ ಹುಳಿ ಇದೆ, ತಿನ್ನೋಂಥದ್ದಲ್ಲ. ನಮ್ಮ ಆಂಟಿ ನನ್ನ ಪ್ರ್ಯಾಂಕ್ ಮಾಡಿಬಿಟ್ರು, ಸ್ವೀಟ್ ಇದೆ ತಿನ್ಬೋದಂತ. ಬಟ್ ಹುಳಿ ಇದೆ. ನಂಗೆ ಹುಳಿ ಇಷ್ಟ, ಬಟ್ ಇಷ್ಟು ತಿಂದ್ಬಿಟ್ಟೆ. ಬಟ್ ಯಾರು ತಿನ್ನೋಕೆ ಹೋಗಬೇಡಿ. ಇದು ಜ್ಯೂಸ್ ಮಾಡ್ಕೊಂಡು ಕುಡಿಯೋಕೆ, ಜ್ಯೂಸ್ ಮಾಡ್ಕೊಂಡು ಕುಡಿ. ಗೈಸ್, ಅವಾಗಲೇ ತೋರಿಸ್ಕೊಟ್ನಲ್ಲ ಗಣಕೆ ಹಣ್ಣು ಅಂತ, ಇದು ಈ ಥರ ಹಣ್ಣಾಗುತ್ತೆ. ನೀವು ನೋಡಿರ್ಬೋದಲ್ಲ. ಇಲ್ಲಿ ನೋಡಿ, ಸೌದೆನ ಹೆಂಗೆ ಜೋಡಿಸಿಟ್ಟಿದ್ದಾರೆ ನೋಡಿ. ನಮ್ಮ ಕಡೆ ಎಲ್ಲ ಒಟ್ಟೊಟ್ಟಿಗೆ ಜೋಡಿಸ್ಬಿಡ್ತೀವಿ. ಬಟ್ ಇವ್ರು ಒಂಥರ ಯೂನಿಕ್ಕಾಗಿ ಜೋಡಿಸಿದ್ದಾರೆ ಈ ಥರ. ಗೊತ್ತಿಲ್ಲ ಏನಕ್ಕೆ ಅಂತ, ಮೇ ಬಿ ಏನಾದ್ರು ರೀಸನ್ ಇರ್ಬೋದು, ಇಲ್ಲ ಏನೋ ಗೊತ್ತಿಲ್ಲ. ಬಟ್ ಆ ಥರ ಜೋಡಿಸಿಟ್ಟಿದ್ದಾರೆ ಒಂದ್ರ ಮೇಲೆ ಒಂದ್ರ ಮೇಲೆ. ಸೊ ಯಾ ಗೈಸ್, ಇದು ನೋಡಿ, ಇದು ರೈಪ್ ಕಾಫಿ, ಇದು ಕಾಯಿ ಆಗಿರೋ ಕಾಫಿ. ಗೈಸ್, ಇದು ಇನ್ನೊಂದು ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಅಯ್ಯಮ್ಮ, ಅಪ್ಪು ಹೆಂಗಿದೆ ನೋಡಿ ಗೈಸ್. ಅಯ್ಯೋ, ನಾನೇ ಇವಾಗ ಬಿದ್ದೋಗ್ತೀನಿ ಅನ್ಸುತ್ತೆ ನೋಡಿ ಹೆಂಗಿದೆ. ಅಮ್ಮ, ಸುಸ್ತಾಗಿಲ್ಲ ಆಂಟಿ? ಹತ್ತಕ್ಕಾಗಲ್ಲ, ಕಷ್ಟಪಟ್ಟು ಹತ್ತಿದ್ದಾರೆ ನೋಡಿ. ನೀವು ಯಾರ ಮನೆ? ಇವ್ರು ನಮ್ಮ ಕನಕೆ ಆಂಟಿ.
ಸುಸ್ತಾಯ್ತು ನಡೆದು.
ಇವರು ಹೇಮಾವತಿ, ಅವರು ದಮಯಂತಿ ಆಂಟಿ. ಇವಾಗ ಮುಗೀತು. ಒಂದು ಪಾಪುನ ನೋಡೋದಕ್ಕೆ ಅಲ್ಲಿಂದ ಬಂದು ಇವಾಗ ಮತ್ತೆ ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಈ ಅಪ್ಪನ ಹತ್ತಬೇಕು. ಇದು ವಿಡಿಯೋದಲ್ಲಿ ಜಸ್ಟಿಸ್ ಆಗ್ತಾ ಇಲ್ಲ ಎಷ್ಟು ದೊಡ್ಡ ಅಪ್ಪ ಅದ. ಬಟ್ ಸಿಕ್ಕಾಪಟ್ಟೆ ಹೈಟ್ ಇದೆ, ಸ್ಲೋಪ್ ಇದೆ, ಕಲ್ಲು, ನಡೆಯೋದಕ್ಕೆ ಕಷ್ಟನೇ. ಸೊ ಇವಾಗ ಹೋಗಬೇಕು. ಮಳೆ ಬೇರೆ ಬರಂಗಿದೆ, ನಾವು ಛತ್ರಿನೂ ತಂದಿಲ್ಲ. ಸೊ ಬೇಗ ಹೋಗಬೇಕು. ಹೆಂಗೆ ಹೋಗ್ತೀವಿ ಗೊತ್ತಿಲ್ಲ. ನಾವು ನಡ್ಕೊಂಡೇ ಬಂದಿದ್ದು, ಬಟ್ ಇವಾಗ ಮಳೆ ಬಂದರೆ ಸಿಕ್ಕಾಕೊಬಿಡ್ತೀವಿ. ತುಂಬ ದೂರ ಬಂದಿದ್ದೀವಲ್ವ ಮನೆಯಿಂದ. ಇವಾಗ ಹೋಗಬೇಕು. ನಮ್ಮ ನಿಶಿ ಬಂದಿದ್ದಾಳೆ. ಈಗಾಗಲೇ ಹೆಂಗೆ ಮಾಡಿದಪ್ಪಿ? ಹೆಂಗೆ ಮಾಡಿದ್ದೀನಿ? ಓ, ಹಂಗೆ ಮುತ್ತು ಕೊಡಪ್ಪಿ. ನಮ್ಮ ನಿಶಿ ಬೇಬಿ ಡೋಳು. ನಮ್ಮ ನಿಶಿ. ಹಲೋ ನಿಶಿ, ನಿನ್ನ ಹೆಸರೆಂತ? ನಿನ್ನ ಹೆಸರು ಹೇಳು. ನಿಶಿಕಾ KP. Guys, ಇವಳ ಹೆಸರು ನಿಶಿಕಾ KP ಅಲ್ಲ ನಿಶಿ? ಸೊ ಯಾ ಗೈಸ್, ನಾವು ಹೋಗ್ಬಿಟ್ಟು ಬಂದ್ವಿ ಮನೆಗೆ. ಇವಾಗ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. ಬಾಯ್.